ಹಾಯ್, ಹಲೋ, ನಮಸ್ತೆ, welcome back to my channel Akshu Gowda Creations. Yes, ತುಂಬ ಮಳೆ ಇರೋದ್ರಿಂದ ಬಜ್ಜಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಜ್ಜಿ ಮಾಡ್ತೀನಿ ನೋಡಿ. ತುಂಬ ಬೇಗ ಮತ್ತು ಕಡಿಮೆ ಎಣ್ಣೆಲಿ ಆಗುವಂಥ ಬಜ್ಜಿ ಮಾಡ್ತಾಯಿದ್ದೀನಿ ಇವತ್ತು. ಫಸ್ಟು ನಾನಿಲ್ಲಿ ಚಾಪರಲ್ಲಿ ಈರುಳ್ಳಿನ ಮೂರು ಈರುಳ್ಳಿನ ಚಾಪ್ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ನಾನು ಮೆಣಸಿನ್ಕಾಯಿ ಮತ್ತು ಆಲೂಗೆಡ್ಡೆನೂ ಕೂಡ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಮೆಣಸಿನ್ಕಾಯಿ, ಈರುಳ್ಳಿ, ಆಲೂಗಡ್ಡೆ ಈ ರೀತಿ ಸಣ್ಣದಾಗಿ ಚಾಪ್ ಆದರೆ ತುಂಬ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ನಾನೀಗ ಫಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಜೀರಿಗೆ, ಮಳೆ ಇರೋದ್ರಿಂದ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಚೂರೇ ಚೂರು ಗರಂ ಮಸಾಲ, ಚುಟ್ಕಿ ಅರಿಶಿನ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಖಾರ ಪುಡಿ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ಈಗ. ಎಷ್ಟು ಬೇಕೋ ಅಷ್ಟು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಕ್ರಿಸ್ಪಿಯಾಗಿ ಬರಲಿ ಅಂತ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಸ್ಕೊಳ್ಳೋದ್ರಿಂದ ಬಜ್ಜಿ ಸೂಪರಾಗಿ ಬರುತ್ತೆ ಮತ್ತು ಬೇಗನೂ ಕೂಡ ಆಗುತ್ತೆ. ಜಾಸ್ತಿ ಟೈಮ್ ಹಿಡಿಯೋದಿಲ್ಲ, ಸ್ಲೈಸ್ ಮಾಡ್ತಾ ಕುತ್ಕೋಬೇಕು ಅನ್ನೋದಿಲ್ಲ. ಎಲ್ಲ ಥರ ಮಸಾಲೆನೂ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೀಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಬಿಸಿ ನೀರು.
ಫಸ್ಟು ಕಡಲೆ ಹಿಟ್ಟು ಸ್ವಲ್ಪ ಹಾಕಿದ್ದೆ ಅಲ್ವಾ, ಈಗ ಮತ್ತೆ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಸ್ವಲ್ಪ ನೋಡಿ ಕಡಲೆ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ರುಚಿನೂ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಹಿಟ್ಟಿಟ್ಟು ತಿಂದಂಗೆ ಅನಿಸಲ್ಲ. ಅದು ಬಾಯಿಗೆ ಸಿಗಬೇಕಲ್ವ, ಆಲೂಗೆಡ್ಡೆ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಬಾಯಿಗೆ ಸಿಗಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಮಳೆಗಾಲದಲ್ಲಂತೂ ನನಗಂತೂ ತುಂಬ ಇಷ್ಟ ಈ ರೀತಿ ಬಜ್ಜಿ ಮಾಡ್ಕೊಂಡು ತಿನ್ನೋಕ್ಕೆ. ಅಂದರೆ ಈಗ ಒಂದೇ ಬಜ್ಜಿ ತಿಂದ್ವಿ ಅನಿಸಲ್ಲ, ಎಲ್ಲ ಮಿಕ್ಸಲ್ಲಿ ತಿನ್ನೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೂಡ ಸಿಗುತ್ತೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನನಗೆ ಈ ಬಜ್ಜಿ ಮಾಡೋಕೆ ಹೇಳ್ಕೊಟ್ಟಿದ್ದೆ ಆ್ಯಕ್ಚುಲಿ ನಮ್ಮ ಮನೆಯವರು. ಈಗ ನಾನೇ ಮಾಡಿಕೊಡ್ತಾ ಇದ್ದೀನಿ ಅವರಿಗೆ. ರಿವ್ಯೂ ಹೆಂಗೆ ಕೊಡ್ತಾರೆ ಗೊತ್ತಿಲ್ಲ, ನೋಡೋಣ ಏನಂತಾರೆ ಅಂತ.
ಹದ ನೋಡಿಕೊಂಡು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಹೋಗಿ. ಮೆಣಸಿನ್ಕಾಯಿ ಬೇಡ ಅನ್ನೋರು, ಮಕ್ಳಿಗೆ ಮಾಡಿಕೊಡುವಂಥವ್ರು ಮೆಣಸಿನ್ಕಾಯಿ ಬದಲು ಖಾರ ಪುಡಿನೇ ಯೂಸ್ ಮಾಡಿ.
ನಾನಿಲ್ಲಿ ಸ್ವಲ್ಪ ಆಲೂಗೆಡ್ಡೆನ ಜಾಸ್ತಿನೇ ತೊಗೊಂಡಿದ್ದೀನಿ, ನನಗೆ ಆಲೂಗೆಡ್ಡೆ ಇಷ್ಟ ಅಂತ ಹೇಳಿಬಿಟ್ಟು.
ಆದಷ್ಟು ಬಿಸಿ ನೀರನ್ನೇ ಯೂಸ್ ಮಾಡಿ, ಹದ ಚೆನ್ನಾಗಿ ಬರುತ್ತೆ. ಬಿಸಿ ನೀರನ್ನ ಯೂಸ್ ಮಾಡಿರೋದ್ರಿಂದ ನಾನು ತುಂಬ ಹೊತ್ತು ಬಿಡಬೇಕಂತ ಏನಿಲ್ಲ. ನಾನು ಅದ್ರ ಜೊತೆಗೇ ಎಣ್ಣೆ ಕಾಯಕ್ಕೆ ಕೂಡ ಇಟ್ಟಿದ್ದೆ. ಎಣ್ಣೆ ಕಾಯ್ತಿದ್ದ ಹಾಗೇ ನಿಮಗೆ ಯಾವ ಶೇಪ್ ಬೇಕು, ಯಾವುದು ನಿಮಗೆ ಬೇಗ ಬೇಯುತ್ತೆ ಅನಿಸುತ್ತೆ ನೋಡ್ಬಿಟ್ಟು ಆ ಥರ ಬಿಟ್ಕೊಳ್ಳಿ. ವಡೆ ಶೇಪಲ್ಲೂ ಸಮೇತ ಬಿಡ್ಬೋದು ಅಥವಾ ರೌಂಡಾಗೂ ಬಿಡ್ಬೋದು, ಇಲ್ಲ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಾಕಿ ಬಿಡಿ.
ನಾನಿಲ್ಲಿ ವಡೆ ಶೇಪಲ್ಲಿ ಮತ್ತು ರೌಂಡ್ ಶೇಪಲ್ಲಿ ಎರಡೂ ಥರ ಬಿಡ್ತಾಯಿದ್ದೀನಿ. ಅಂದರೆ ನಿಮ್ಮದು ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ತುಂಬ ತೆಳು ಆಗಿಬಿಡುತ್ತೆ, ಆವಾಗ ಈ ವಡೆ ಶೇಪಲ್ಲಿ ಬಿಡೋಕ್ಕಾಗಲ್ಲ. ಉಪ್ಪು ಖಾರ ಎಲ್ಲದನ್ನೂ ಸ್ವಲ್ಪ ನೋಡ್ಬಿಟ್ಟು ಹಾಕ್ಕೊಳ್ಳಿ. ನಾನೀಗ ಉಪ್ಪು ಖಾರ ಎಲ್ಲ ನೋಡಿದ್ದೀನಿ. ಸೊ ಉಪ್ಪು ಖಾರ ಎರಡು ಓಕೆ ಇದೆ, ಹಾಗಾಗಿ ಮತ್ತೆ ಬೇಯಿಸ್ಕೊಳ್ತಾ ಇದ್ದೀನಿ. ಮೊದಲನೇ ಇಬ್ಬೆ ಬೇಯಿಸ್ತಾ ಇದ್ದೀನಿ ಅಷ್ಟೇ. ಈಗ ಇನ್ನು ಅದನ್ನು ನೋಡ್ಕೊಳ್ಳಿ, ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ಕೋಬೇಕು. ನನ್ನ ಚಾನಲ್ನಲ್ಲಿ ನಾನು ನಿಮಗೆ ನನಗೆ ಗೊತ್ತಿರೋಂತಹ, ನನಗೆ ಬರೋ ಅಂತಹ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸೊ ಗೈಸ್, ಯಾವಾಗಲೂ ಅಷ್ಟೇ ನನ್ನ ಚಾನಲ್ನ ನೋಡಿದಾಗೆಲ್ಲ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ ಅಂತ. ಹಾಗೆಯೇ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ ಯಾವುದೇ ಇದ್ರೂ ಕೂಡ ಸೊ ಕಮೆಂಟ್ ಮಾಡಿ, ಆದಷ್ಟು ವೀಡಿಯೋಸ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸೊ ಮೊದಲನೇ ಇಬ್ಬೆ ಈಗ ಬೇಯ್ತಾ ಬಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು.
ಈಗ ಈ ಇಬ್ಬೆನ ತೆಗಿತಾ ಇದ್ದೀನಿ. ಸೊ ಬೆಂದಿದೆ ನೋಡಿ, ಈ ಥರ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಬೇಯಿಸಿದ್ದೀನಿ. ಇವಾಗ ನಮ್ಮ ಸಾಹೇಬ್ರಿಗೆ ಕೊಡ್ತೀನಿ, ರಿವ್ಯೂ ಏನು ಕೊಡ್ತಾರೆ ಗೊತ್ತಿಲ್ಲ, ನೋಡೋಣ. ಸೊ ನನ್ನ ಪ್ರಕಾರ ನನಗೆ ಲೈಟಾಗಿ ಸ್ವಲ್ಪ ಚಪ್ಪೆ ಇದೆ, ನೋಡೋಣ ಏನಂತಾರೆ ಅಂತ. ಅವರು ಕೆಲಸ ಮಾಡಿ ಬಂದು ಸುಸ್ತಾಗಿ ಮಲಗಿದ್ದಾರೆ ಟಿ ವಿ ನೋಡ್ತಾ. ಸೊ ನಾನು ತೊಗೊಂಡೋಗಿ ಕೊಟ್ಟೆ, ಸ್ವಲ್ಪ ಚಪ್ಪೆ ಇದೆ ಅಂತ ಹೇಳಿದರು. ಸೊ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಬಜ್ಜಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, love you all.